ಎಲ್ಲರಿಗೂ ದಾರಿ ತೋರಿಸುವ ಹೆಣ್ಣೊಬ್ಬಳಿದ್ದಾಳೆ ಎಂದು ಗೂಗಲ್ ಮ್ಯಾಪ್ನ ಹೆಣ್ಣು ದನಿ ಬಗ್ಗೆ ತಮಾಷೆಯಾಗಿ ಹೇಳೋದುಂಟು. ನೀವು ಎಡಕ್ಕೆ ತಿರುಗಿ, ಬಲಕ್ಕೆ ತಿರುಗಿ, ನೀವು ಗಮ್ಯ ತಲುಪಿದ್ದೀರಿ. ಹೀಗೆ ಗೂಗಲ್ ಮ್ಯಾಪ್ನಲ್ಲಿ ನಮಗೆ ದಾರಿ ತೋರಿಸುವ ಹೆಣ್ಣು ದನಿ ಯಾರದ್ದು ಎಂಬುದು ಗೊತ್ತಾ? ಆಕೆಯ ಹೆಸರು ಕರೆನ್ ಜಾಕೋಬೆನ್ಸ್. ಆಸ್ಟ್ರೇಲಿಯಾದ ದನಿ ಕಲಾವಿದೆ, ಗಾಯಕಿ. ಆಕೆಗೆ ಗೂಗಲ್ ಮ್ಯಾಪ್ಗೆ ದನಿ ನೀಡುವ ಕೆಲಸ ಸಿಕ್ಕಿದ್ದು ಹೇಗೆ, ಅವರ ಮಾತುಗಳಲ್ಲೇ ತಿಳಿಸಿದ್ದಾರೆ. ಅದೇನಪ್ಪಾ ಅಂತ ನೋಡ್ತಾ ಹೋಗೋಣ. ಗೂಗಲ್ ಮ್ಯಾಪ್ನಲ್ಲಿ ನಿಮಗೆ ದಾರಿ ಹೇಳಿಕೊಡುವ ಹೆಣ್ಣು ದನಿಯೊಂದಿದೆ. ಆ ದನಿ ಯಾರದ್ದು ಅಂತ ಗೊತ್ತಾ? ಆಕೆಯ ಹೆಸರು ಕರೆನ್ ಜಾಕೋಬೆನ್ಸ್. ಈಕೆ ಆಸ್ಟ್ರೇಲಿಯನ್ ವಾಯ್ಸ್ ಓವರ್ ಕಲಾವಿದೆ. ಆಕೆಯ ದನಿಯನ್ನ google map ಮತ್ತು ಇತರ ಜಿಪಿಎಸ್ ಅಪ್ಲಿಕೇಶನ್ಗಳಲ್ಲಿ ಬಳಸಲಾಗಿದ್ದು, ವಾಹನ ಚಾಲಕರಿಗೆ ಪರಿಚಯವಿಲ್ಲದ ಮಾರ್ಗಗಳನ್ನು ಹುಡುಕಲು ಈ ದನಿ ಸಹಾಯ ಮಾಡುತ್ತೆ. ಇಲ್ಲಿಯವರೆಗೆ ಒಂದು ಬಿಲಿಯನ್ಗಿಂತಲೂ ಹೆಚ್ಚು Google device Google map ವೈಶಿಷ್ಟ್ಯವನ್ನ ಹೊಂದಿವೆ. ಮರುಪ್ರಶ್ನೆ ಮಾಡದೆಯೇ ಪುರುಷರೆಲ್ಲರೂ ನಾನು ಹೇಳಿದಂತೆ ಕೇಳುತ್ತಾರೆ ಎಂದು ಜಾಕೋಬೆನ್ಸ್ ತಮಾಷೆಯಾಗಿ ಹೇಳ್ತಾರೆ. ಜಾಕೋಬೆನ್ಸ್ ಲಂಡನ್ ಮೂಲದ ಸಾಕ್ಷ್ಯಚಿತ್ರಗಳ ಕಂಪನಿಯಾದ ಗ್ರೇಟ್ ಬಿಗ್ ಸ್ಟೋರಿಗೆ ಜೊತೆ ಮಾತನಾಡಿದ್ದು, ಜಗತ್ತಿನಲ್ಲಿ ಪುರುಷರು ನಿರ್ದೇಶನಗಳನ್ನು ಚಾಚೂ ತಪ್ಪದೆ ಪಾಲಿಸುವಂತೆ ಮಾಡಿದ ಏಕೈಕ ಮಹಿಳೆ ನಾನು ಎಂದು ಹೇಳಿದ್ದಾರೆ. ಆಕೆಯ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ, ಜಾಕೋಬೆಸನ್ ಮೂಲತಃ ಮ್ಯಾಕಿಯೆಯಿಂದ ಬಂದವರು. ಇದು ಆಸ್ಟ್ರೇಲಿಯಾದ ಗ್ರೇಟ್ ಬ್ಯಾರಿಯರ್ ರೀಫ್ ಬಳಿಯ ಉತ್ತರ ಕ್ವೀನ್ಸ್ಲ್ಯಾಂಡ್ನ ಪಟ್ಟಣ. ನಾನು ವೃತ್ತಿಪರ ಗಾಯಕಿಯಾಗಲು ಅಮೆರಿಕಕ್ಕೆ ಹೋಗಲು ಬಯಸಿದ್ದೆ. ಆದರೆ ನಾನು ನನ್ನ ಕನಸನ್ನ ಬೆನ್ನತ್ತಿ ನ್ಯೂಯಾರ್ಕ್ಗೆ ಹೋಗಲಿಲ್ಲ. ನಾನು ಎರಡು ಸಾವಿರದ ಎರಡರಲ್ಲಿ ಅಲ್ಲಿಗೆ ತೆರಳಿದ ಸ್ವಲ್ಪ ಸಮಯದ ನಂತರ ವಾಯ್ಸ್ ಓವರ್ ಕಲಾವಿದರಿಗಾಗಿ ಆಡಿಷನ್ ಇತ್ತು. ಕ್ಲೈಂಟ್ಗಳು ಯುನೈಟೆಡ್ ಸ್ಟೇಟ್ಸ್ನ ಈಶಾನ್ಯದಲ್ಲಿ ವಾಸಿಸುವ ಸ್ಥಳೀಯ ಆಸ್ಟ್ರೇಲಿಯನ್ ಮಹಿಳೆಯ ವಾಯ್ಸ್ ಓವರ್ ಕಲಾವಿದರನ್ನ ಹುಡುಕ್ತಾ ಇದ್ರು. ಆ ಎಲ್ಲ ಅರ್ಹತೆಗಳು ನನಗಿತ್ತು. ನಾನು ಆಡಿಷನ್ಗೆ ಹೋದೆ. ನನಗೆ ಕೆಲಸವೂ ಸಿಕ್ಕಿತ್ತು. ನಾನು ಆಸ್ಟ್ರೇಲಿಯನ್ ಆಗಿದ್ದು ಇಲ್ಲಿ ಪ್ಲಸ್ ಪಾಯಿಂಟ್ ಆಯಿತು. ಆ ಸಮಯದಲ್ಲಿ ಆಸ್ಟ್ರೇಲಿಯಾದ ಧನಿಯು ಹೆಚ್ಚಿನ ಆದ್ಯತೆಯಾಗಿದೆ ಎಂದು ನನಗೆ ಹೇಳಲಾಯಿತು. ಏಕೆಂದರೆ ಆಸ್ಟ್ರೇಲಿಯನ್ ಉಚ್ಚಾರಣೆಯು ಕೇಳಲು ಅತ್ಯಂತ ಆಹ್ಲಾದಕರವಾದ ಇಂಗ್ಲಿಷ್ ಮಾತನಾಡುವ ಉಚ್ಚಾರಣೆ ಎಂದು ಪರಿಗಣಿಸಲಾಗಿದೆ ಅಂತಾರೆ ಜಾಕೋಬ್ಸೆನ್. ಹೀಗೆ ಗೂಗಲ್ನಲ್ಲಿ ಕೇಳಿಬರುವ, ಮ್ಯಾಪ್ನಲ್ಲಿ ಕೇಳಿಬರುವ ವಾಯ್ಸ್ ಓವರ್ ನನ್ನದು ಅಂತ ಹೇಳಿ ಜಾಕೋಬ್ಸೆನ್ ತಮ್ಮ ಖುಷಿಯನ್ನ ಹಂಚಿಕೊಂಡಿದ್ದಾರೆ.